ಎಲ್ಲ ಧ್ಯಾನ ಮಿತ್ರರಿಗೆ ಆತ್ಮಪೂರ್ವಕ ನಮಸ್ಕಾರಗಳು. ಇವತ್ತು ಧ್ಯಾನ 365 304ನೇ ಸೆಷನ್. ಧ್ಯಾನ ಪ್ರತಿ ದಿವಸ ಯಾರಿಗೆ ಬೇಕು ಅಂದರೆ ಆತ್ಮಕ್ಕೆ ಬೇಕು, ಮನಸ್ಸಿಗೆ ಬೇಕು, ಬುದ್ಧಿಗೆ ಬೇಕು, ಭಾವನ ಶರೀರಕ್ಕೆ ಬೇಕು, ಸೂಕ್ಷ್ಮ ಶರೀರಕ್ಕೆ ಬೇಕು, ಈ ಭೌತಿಕ ಶರೀರಕ್ಕೆ ಬೇಕು, ಲಿಂಗ ಶರೀರಕ್ಕೆ ಬೇಕು. ಪ್ರತಿ ಶರೀರಕ್ಕೆ ಧ್ಯಾನ ಬೇಕೇ ಬೇಕು. ಇದು ಬರೀ ಒಂದು ಆರೋಗ್ಯಕ್ಕೋಸ್ಕರ ಮಾಡೋ ಒಂದು ಪ್ರಕ್ರಿಯೆ ಮಾತ್ರ ಅಲ್ಲ. ಒಬ್ಬ ಆತ್ಮ ತನ್ನ ಪೂರ್ಣಾತ್ಮದಿಂದ ಬಿಡುಗಡೆ ಆಗುತ್ತದೆ. ಆತ್ಮಕ್ಕೆ ಎಲ್ಲ ಗೊತ್ತು ಅನ್ನೋದು ಸ್ವಲ್ಪ ಒಳಗೆ ಹೋಗಿ ನಾವು ನೋಡಿದರೆ, ಒಬ್ಬ ಆತ್ಮ 300 ಜನ್ಮ ತಗೊಂಡಿದ್ರೆ ಆ 300 ಜನ್ಮದಲ್ಲಿ ಇರೋ ಅನುಭವಗಳು ಮಾತ್ರ ಆತ್ಮಕ್ಕೆ ಗೊತ್ತು, ಬೇರೆ ಏನೂ ಗೊತ್ತಿಲ್ಲ. ಯಾಕೆಂದ್ರೆ ಒಂದು ಎಕ್ಸಾಂಪಲ್ ಹೇಳ್ತೀನಿ. ನಾವೆಲ್ಲರೂ ಎಷ್ಟೋ 100 ಇಲ್ಲಾಂದ್ರೆ 1000 ಜನ್ಮಗಳು ತಗೊಂಡಿರ್ಬೋದು. ಆದರೆ ಹುಟ್ಟಿನ ತಕ್ಷಣ ನಮಗೆ ಹಿಂದಿನ ಜನ್ಮಗಳ ಬಗ್ಗೆ ಏನಾದರೂ ನೆನಪಿದೆಯಾ? ಇಲ್ಲ. ಈಗ ಯಾರು ಧ್ಯಾನ ಮಾಡ್ತಾ ಇದ್ದಾರೋ ಸ್ವಲ್ಪ ಜನಕ್ಕೆ ಮುಂದಿನ ಜನ್ಮದ ಸ್ವಲ್ಪ ಸ್ವಲ್ಪ ವಿಷಯಗಳು ಅರ್ಥ ಆಗ್ತಾ ಇದೆ, ಏನೋ ಇದೆ ಅಂತ ಕ್ಲಾರಿಟಿ ಬರ್ತಾ ಇದೆ. ಬಟ್ ಎಲ್ಲರಕ್ಕೆ ಎಲ್ಲ ನೆನಪು ಇರಲ್ಲ. ಆ ಥರ ಸೋಲ್ಗೆ ರಿಯಲೈಸೇಷನ್ ಬರಬೇಕು. ಎಕ್ಸ್ಪ್ಲೋರ್ ಮಾಡ್ತಾ ಇರುತ್ತದೆ ತಾನು ಪೂರ್ಣಾತ್ಮ ಯಾರು, ಎಲ್ಲಿಂದ ತಾವು ಬಂದಿರೋದಂತ. ಆ ಸೋಲ್ ಎವಲ್ಯೂಷನ್ ಆಗಬೇಕು ಅಂದರೆ ಈ ಮೆಮೊರಿಯನ್ನು ರಿಮೂವ್ ಮಾಡಿಬಿಡುತ್ತದೆ. ಇದು ಸೃಷ್ಟಿಯ ಒಂದು ನಿಯಮ. ಈ ಫಿಸಿಕಲ್ ಬಾಡಿಯಲ್ಲಿ ನಾವು ಹುಟ್ಟಿದ ತಕ್ಷಣ ನಾವು ಯಾರು ನಮ್ಗೆ ಗೊತ್ತಿಲ್ಲ. ಆ ಥರನೇ ಒಂದು ಪೂರ್ಣಾತ್ಮದಿಂದ ಒಂದು ಆತ್ಮ ಬಂದಿದ್ರು ಆತ್ಮಕ್ಕೆ ಏನೂ ಗೊತ್ತಿಲ್ಲ. ಸಾಮರ್ಥ್ಯತೆ ಇದೆ, ಕೇಪಬಿಲಿಟಿ ಇದೆ, ಪೊಟೆನ್ಷಿಯಾಲಿಟಿ ಇದೆ, ಆದರೆ ಅದು ಎಕ್ಸ್ಪ್ಲೋರ್ ಮಾಡಬೇಕು. ಈಗ ಒಂದು ಪುಸ್ತಕ ನಾವು ಓದ್ತಾ ಇದೀವಿ ಅಂದರೆ ಅದು ಆತ್ಮ ಜ್ಞಾನ ತಗೊಳ್ಳುತ್ತದೆ. ಆತ್ಮ ಒಬ್ಬರ ಹತ್ರ ಅನುಭವ ಕೇಳ್ತಾ ಇದ್ರೆ ನಿಮ್ಮ ಆತ್ಮ ಆ ಅನುಭವವನ್ನು ತಗೊಳ್ತಾ ಇದೆ. ಒಂದು ರುಚಿಕರವಾದ ಊಟವನ್ನು ನಾವು ತಗೊಳ್ತಾ ಇದೀವಿ ಅಂದರೆ ಆ ರುಚಿಯನ್ನು ಆತ್ಮ ತಗೊಳ್ತಾ ಇದೆ. ಆತ್ಮ ದೃಷ್ಟಿಯಿಂದ ಪ್ರತಿಯೊಂದು ನಾವು ನೋಡಿದ್ರೆ ಆತ್ಮಕ್ಕೆ ಅನುಭವ ಬೇಕು. ಅನುಭವದಿಂದ ಜ್ಞಾನ, ಜ್ಞಾನದಿಂದ ಮುಕ್ತಿ, ಜ್ಞಾನದಿಂದಾನೇ ಪ್ರತಿಯೊಂದನ್ನು ಓಪನ್ ಆಗುತ್ತೆ. ಡಿಸೈರ್ಸ್ ಅಂದರೆ ಇದು ಬೇಕು ಅದು ಬೇಕು ಅಂತ ಪ್ರತಿಯೊಬ್ಬರಿಗೆ ಏನೋ ಒಂದು ಇರುತ್ತದೆ. ಆತ್ಮಕ್ಕೂ ಬೇಕು, ಒಂದು ಜನ್ಮ ಬೇಕು, ಈ ಜನ್ಮದಿಂದ ಎಷ್ಟೋ ಅನುಭವ ಬೇಕು, ಜ್ಞಾನ ಬೇಕು ಅಂತ. ಬರೀ ಶರೀರಕ್ಕೆ ಏನು ಬೇಕು ನಾವು ಕೊಡ್ತಾ ಇದ್ದೀವಿ, ಮನಸ್ಸಿಗೆ ಏನು ಬೇಕು, ಭಾವನೆಗಳಿಗೆ ಏನು ಬೇಕು ಕೊಡ್ತಾ ಇದ್ದೀವಿ. ಆದರೆ ಆತ್ಮಕ್ಕೆ ಏನು ಬೇಕು ಅಂದರೆ ಧ್ಯಾನ, ಆತ್ಮಕ್ಕೆ ಏನು ಬೇಕು ಅಂದರೆ ಅನುಭವ. ಎಷ್ಟು ಸಾಧ್ಯ ಆಗುತ್ತದೋ ಅಷ್ಟೊಂದು ಅನುಭವ ನಾವು ಆತ್ಮಕ್ಕೆ ಕೊಡಬೇಕು.
ಯಾಕೆಂದ್ರೆ ಆತ್ಮಕ್ಕೆ ಅದು ಬೇಕು. ಆತ್ಮಕ್ಕೆ ಏನು ಬೇಕೋ ಅದು ನಾವು ಕೊಡಬೇಕು ಅಂದ್ರೆ ಈ ಕ್ಷಣದಲ್ಲಿ ನಾವು ಇದ್ರೇನೆ ಅನುಭವ ಜಾಸ್ತಿ ಕೊಡ್ಬೋದು. ಮನಸ್ಸು, ಭಾವನೆಗಳು ಹಿಂದೆ ಹೋಗಿ ಯಾರೋ ಏನೋ ಹೇಳಿದ್ರು, ಏನೋ ಒಂದು ಸಂಘಟನೆ ಆಗಿದ್ದು ಅಲ್ಲೇ ನಿಂತ್ಕೊಂಡಿದ್ರೆ, ಸಿಕ್ಕಾಕೊಂಡಿದ್ರೆ ಮತ್ತೆ ಈ ಕ್ಷಣದಲ್ಲಿ ನಾವು ಇರಲ್ಲ. ಈ ಕ್ಷಣದಲ್ಲಿ ನಾವು ಇಲ್ಲ ಅಂದ್ರೆ ಅದು ಆತ್ಮಕ್ಕೆ ಅನುಭವ ಬರಲ್ಲ. ಒಂದು ಸಂಘಟನೆ ಆಗುತ್ತದೆ, ಅದರ ಬಗ್ಗೆ 20 ದಿವಸ, 30 ದಿವಸ, 10 ವರ್ಷ ನಾವು ಅದೇ ಯೋಚನೆ ಮಾಡಿಕೊಂಡು ಅದರ ಬಗ್ಗೆನೇ ಚರ್ಚೆ ಮಾಡ್ತಾ ಇದ್ರೆ ಆತ್ಮಕ್ಕೆ 1% ಉಪಯೋಗ ಇಲ್ಲ ಮಾಸ್ಟರ್. ಆತ್ಮಕ್ಕೆ ಅನುಭವ ಬೇಕು. ಯಾರು ಏನೇ ಮಾತಾಡಿದ್ರು, ಯಾರು ನಿಮ್ಮ ಬಗ್ಗೆನೋ ಬೇರೆಯವ್ರ ಬಗ್ಗೆನೋ ಏನೇ ಕತೆ ಹೇಳಿದ್ರು ಇದು ಆತ್ಮಕ್ಕೆ ಬೇಡ. ಗಾಸಿಪ್ಸ್ ಬೇಡ, ಕಂಪ್ಲೇಂಟ್ಸ್ ಬೇಡ, ಜಡ್ಜ್ಮೆಂಟ್ಸ್ ಬೇಡ. 18 PSSM ಸೂತ್ರಗಳಲ್ಲಿ ಗಾಸಿಪ್ಸು, ಕಂಪ್ಲೇಂಟ್ಸು, ಜಡ್ಜ್ಮೆಂಟ್ಸ್ ಬೇಡ ಅಂತ ಯಾಕೆ ಹೇಳ್ತಾ ಇದೀವಿ ಅಂದ್ರೆ ಅದು ಆತ್ಮಕ್ಕೆ ಬೇಡ. ಬೆಳ್ಳುಳ್ಳಿ ಬೇಡ ಅಂತೀವಿ, ಅದರಲ್ಲಿಯೂ ದೊಡ್ಡ ಆರ್ಗ್ಯುಮೆಂಟ್ ಸ್ಟಾರ್ಟ್ ಆಗುತ್ತದೆ. ಯಾಕೆ ಬೆಳ್ಳುಳ್ಳಿ ಬೇಡ ಅಂದ್ರೆ ಬೆಳ್ಳುಳ್ಳಿ ಅನ್ನೋದು ಶರೀರಕ್ಕೆ ಉಪಯೋಗ ಇದೆ, ಬಟ್ ಆತ್ಮಕ್ಕೆ ಅದು ಕ್ಯಾನ್ಸರ್, ಆತ್ಮಕ್ಕೆ ಬೇಡ. ಪುಸ್ತಕ ಓದಬೇಕು, ಯಾರಿಗೆ ಬೇಕು? ಆತ್ಮಕ್ಕೆ ಬೇಕು. ಧ್ಯಾನ ಮಾಡಬೇಕು, ಯಾರಿಗೆ ಬೇಕು? ನಿಮ್ಮ ಆತ್ಮಕ್ಕೆ ಬೇಕು. ಪ್ರತಿಯೊಬ್ಬರಿಂದ ಅನುಭವ ಕೇಳಬೇಕು, ಯಾರಿಗೆ ಬೇಕು? ನಿಮ್ಮ ಆತ್ಮಕ್ಕೆ ಬೇಕು. ಒಂದು ಪಿರಮಿಡ್ ಕಟ್ಟಬೇಕು, ಯಾರಿಗೆ ಬೇಕು? ಅದು ಆತ್ಮಕ್ಕೆ ಬೇಕು. ಪ್ರತಿಯೊಂದು ನಮ್ಮ ಆತ್ಮಕ್ಕೆ ಏನು ಬೇಕೋ ಅದು 18 ಸೂತ್ರಗಳು. ಆತ್ಮದೃಷ್ಟಿಯಿಂದ ನೋಡಿದರೆ ಮಾತ್ರ ಅದು ಅರ್ಥ ಆಗುತ್ತದೆ. ನೀವು ಮನೋದೃಷ್ಟಿಯಿಂದ, ಭಾವನೆ ದೃಷ್ಟಿಯಿಂದ ನೋಡಿದರೆ ಆರ್ಗ್ಯೂ ಮಾಡ್ತಾ ಕೂತ್ಕೊಳ್ತೀವಿ, ಕನ್ಫ್ಯೂಸ್ ಆಗ್ತಾ ಕೂತ್ಕೊಳ್ತೀವಿ. ಸೋಲ್ ರಿಯಲೈಸೇಷನ್, ಸೆಲ್ಫ್ ರಿಯಲೈಸೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆತ್ಮಕ್ಕೆ ಎಷ್ಟಾಗುತ್ತೋ ಅಷ್ಟೊಂದು ಅನುಭವಗಳನ್ನ ಕೊಡಿ. ಸಂತೋಷವಾಗಿರ್ಬೇಕು, ಈ ಕ್ಷಣದಲ್ಲಿ ಇರಬೇಕು. ನಮ್ಮ ಜೀವನ ಈ ತರ ಇರಬೇಕು ಅಂತ ನಾವು ಡಿಸೈಡ್ ಮಾಡ್ಕೊಳ್ತೀವಿ. ಆದ್ರೆ ಒಂದೊಂದು ಸ್ಟೆಪ್ ತಗೊಳ್ತಾ ಎಷ್ಟೋ ಚಾಲೆಂಜಸ್ ಬರ್ತಾ ಇರುತ್ತೆ. ಅವಾಗ ಲೈಫ್ ಚೇಂಜ್ ಆಗ್ಬೇಕು ಅಂತ ನಾವು ಅನ್ಕೊಳ್ತೀವಿ. ಬಟ್ ಸೃಷ್ಟಿ ಏನ್ ಹೇಳ್ತಾ ಇದೆ ಅಂದ್ರೆ ನಾವು ಅದಕ್ಕೆ ಅಡಾಪ್ಟ್ ಆಗ್ಬೇಕು. ಒಬ್ಬ ವ್ಯಕ್ತಿ ಹಿಮಾಲಯ ಶಿಖರಕ್ಕೆ ಹೋಗ್ಬೇಕು ಅಂತ ಪ್ಲಾನ್ ಮಾಡ್ಕೊಳ್ತಾನೋ, ಕೆಳಗೆ ಬೆಟ್ಟ ಕೆಳಗೆಯಿಂದ ಫಸ್ಟ್ ಸ್ಟೆಪ್ ತಗೊಳ್ತಾನೆ. ಪ್ಲಾನ್ ಮಾಡಿದ್ರೆ ಮಾತ್ರ ಮೇಲೆ ಹೋಗಿ ಸೇರಲ್ಲ. ಹೋಗ್ತಾ ಹೋಗ್ತಾ ತಾನು ಆ ಬೆಟ್ಟಕ್ಕೆ ಅಡಾಪ್ಟ್ ಆಗಬೇಕು, ಆ ಕ್ಲೈಮೇಟ್ಗೆ ಅಡಾಪ್ಟ್ ಆಗಬೇಕು, ಆ ರೂಟ್ಗೆ ಅಡಾಪ್ಟ್ ಆಗಬೇಕು, ಆ ಪ್ರತಿಯೊಂದು ಚಾಲೆಂಜಸ್ಗೆ ಅಡಾಪ್ಟ್ ಆಗಬೇಕು. ಆವಾಗ ಶಿಖರಕ್ಕೆ ಹೋಗ್ತಾನೋ. ಬರೀ ನಾನು ಹೋಗ್ಬೇಕು ಅಂತ ಪ್ಲಾನ್ ಒಂದು ಇದ್ರೆ ಸಾಕಾಗಲ್ಲ. ಅಡಾಪ್ಟ್ ಯಾರು ಆಗ್ತಾರೋ, ಯಾರು ಅದನ್ನ ಅಕ್ಸೆಪ್ಟ್ ಮಾಡ್ತಾರೋ ಅವರು ಸೇರ್ತಾರೋ. ಲೈಫಲ್ಲಿ, ಜೀವನದಲ್ಲಿ ನಮಗೆ ಎಷ್ಟೋ ಒಂದು ಸಂಘಟನೆಗಳು, ಎಷ್ಟೇ ಒಂದು ಪರಿಸ್ಥಿತಿಗಳು ಬರ್ತಾ ಇರ್ತದೆ, ಅದಕ್ಕೆ ನಾವು ಅಡಾಪ್ಟ್ ಆಗಬೇಕು. ಪ್ರತಿಯೊಂದು ಚೇಂಜ್ ಆಗಿದ್ರೇನೆ ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂತ ನಾವು ಅನ್ಕೊಂಡಿದ್ರೆ ಸಮಯ ವೃಧಾ ಆಗುತ್ತೆ. ಆತ್ಮ ದೃಷ್ಟಿಯಿಂದ ನೋಡೋದು ಕಲಿಬೇಕು. ಈ ಸೆಷನ್ನು ಆತ್ಮಕ್ಕೋಸ್ಕರ, ಈ ಧ್ಯಾನ ಆತ್ಮಕ್ಕೋಸ್ಕರ. ಯಾಕೆಂದ್ರೆ ನಾವು ಯಾರು? ಆತ್ಮಗಳು.
ಬಟ್ ಈ ಅನುಭವಗಳು ಬರಬೇಕು ಅಂದರೆ ಶರೀರ ಇರಬೇಕು, ಶರೀರ ಚೆನ್ನಾಗಿ ನೋಡ್ಕೋಬೇಕು, ಶರೀರಕ್ಕೆ ಊಟ ಕೊಡಬೇಕು, ಸ್ನಾನ ಕೊಡಬೇಕು, ಆನಂದ ಕೊಡಬೇಕು, ಏನೇನು ಬೇಕು ಅದನ್ನು ಕೊಡಬೇಕು. ಯಾವುದಕ್ಕೆ ವೈರಾಗ್ಯ ಬೇಡ, ವೈಭೋಗ್ಯ ಇರಬೇಕು ಅಂದ್ರೆ ಸೆಲೆಬ್ರೇಟ್ ಮಾಡಿ, ಸೆಲೆಬ್ರೇಟ್, ಸೆಲೆಬ್ರೇಟ್, ಸೆಲೆಬ್ರೇಟ್. ಏನೇ ಆದ್ರೂ ಆತ್ಮಕ್ಕೆ ಅನುಭವ ಕೊಡ್ತಾ ಹೋಗಿ. Thank you very much masters.